ಮತ್ತು ಇವತ್ತೊಂದಷ್ಟು ಹಳ್ಳಿಗಳು ವಿಸಿಟ್ ಇತ್ತು ಶೆಟ್ಟಿಗೆ ವಿಸಿಟ್ ಇತ್ತು ಎಲ್ಲ ಅದನ್ನೆಲ್ಲ ಮುಗಿಸ್ಕೊಂಡಿದ್ದು ಈಗೆಲ್ಲ ಒಂದೊಂದು ಕೆಲಸಗಳೇ ಸ್ಟಾರ್ಟ್ ಮಾಡ್ತಿದ್ವಿ ಕಮಲಲ್ಲಿ ಒಂದೂವರೆ ಕಿಲೋಮೀಟ್ರ್ ರಸ್ತೆ ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಆಗುತ್ತೆ ಕಾಕಲ್ಚಿಂತ ರಸ್ತೆ ಉದ್ಘಾಟನೆ ಆಗುತ್ತೆ ಫ್ರೆಸ್ ಅಂದ್ರೆ ಈಗಾಗಲೇ ನಾಲ್ಕೂವರೆ ಕೋಟಿ ಆಗಿದೆ ಈಗೆಲ್ಲ ಟೆಂಡರ್ ಜಡಲ್ ತಿಮ್ಮನಲ್ಲಿ ರಸ್ತೆ ರೆಡಿ ಆಗಿದೆ ಅದನ್ನು ಅತಿ ಶೀಘ್ರದಲ್ಲಿ ಮಾಡ್ತೀವಿ ಗುದ್ದಿ ಪೂಜೆ ಇದೊಂದು ರೆಡಿ ಆಗಿದೆ ಕಲ್ವಾರ ಭಾಗದ ಒಂದು ಎಂಟು ಕೋಟಿದ ಅದು ರೆಡಿ ಆಗಿದೆ ಒಂದು ರೆಡಿ ಆಗಿದೆ ಹಿಣಿಮಿಂಚನಲ್ಲಿ ಇದೆಲ್ಲ ರೆಡಿ ಆಗಿದೆ ಸರ್ಕಾರದಲ್ಲಿ ಏನಂದರೆ ಒಂದು ಸರ್ವೆ ಎಸ್ಟಿಮೇಷನು ಮತ್ತು ವಾಪಸ್ ಕಳಿಸಿ ಟೆಂಡರು ಮತ್ತು ಕೋಡ್ ಆಫ್ ಕಂಡಕ್ಟ್ ಬಂದುಬಿಡ್ತು ನಮ್ಗೆ ಎಂ ಪಿ ಎಲಕ್ಷ್ಮರಿಗೆ ಅದಕ್ಕೆ ಮೂರು ನಾಲ್ಕು ತಿಂಗಳು ಡಿಲೇ ಆಯಿತು ಇವಾಗ ಒಂದೆರಡು ತಿಂಗಳಲ್ಲಿ ನೂರು ಕೋಟಿಗೂ ಹೆಚ್ಚು ಕಾಮಗಾರಿಗೆ ಗುದ್ದಿ ಪೂಜೆ ಮಾಡ್ತೀವಿ ಸರ್ ಸರ್ ಈಗ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ದಿನಾಂಕ ಆಗಿದೆ ಏನು ಹೇಳಕ್ಕೆ ಇಷ್ಟ ಹನ್ನೆರಡನೇ ತಾರೀಕು ನಿಗದಿ ಆಗಿದೆ ನನಗೆ ಭರವಸೆ ಇದೆ ನಮ್ಗೆ ಕಾಮಗಾರಿ ಪ್ರಗತಿಯಲ್ಲಿ ಸರ್ ಈಗ ಯಾವಾಗಲೂ ಚಿಕ್ಕಬಳ್ಳಾಪುರ ನಗರಸಭೆ ಉಪಾಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆ ಇಳಿಸಿದ್ರೆ ಕುದುರೆ ವ್ಯಾಪಾರ ನಡೆಯುತ್ತೆ ಅಕ್ರಮಗಳು ನಡೆಯುತ್ತೆ ಏನು ಹೇಳ್ತಿದ್ದೆ ನಾನು ಈ ಬಾರಿ ಚುನಾವಣೆ ನಮಗೆ ಪಕ್ಷದ ಸಿದ್ಧಾಂತ ನಾನು ಕುದುರೆ ವ್ಯಾಪಾರ ಯಾವುದೇ ಮಾಡಲ್ಲ ನಮಗೆ ಈ ಬಾರಿ ಹನ್ನೆರಡು ತಿಂಗಳಕ್ಕೆ ನಮಗೆ ಸ್ಥಾನ ಸಿಗದೇ ಇದ್ರೂ ಪರವಾಗಿಲ್ಲ ಪಕ್ಷ ಸಿದ್ಧಾಂತ ಉಡಿಬೇಕು ನಮಗೆ ನಾವು ನೆಕ್ಸ್ಟ್ ಎಲೆಕ್ಷನ್ಗೆ ಪ್ರಿಪೇರ್ ಆಗ್ತೀವಿ ಹನ್ನೆರಡು ತಿಂಗಳಾದ ಈ ಸಲ ಪಕ್ಷ ನಿಷ್ಠೆಯಿಂದ ವೋಟ್ ಹಾಕ್ತಾರೆ ನನಗೆ ಭರವಸೆ ಇದೆ ನಾವು ಗೆಲ್ತೀವಿ ಕಾಂಗ್ರೆಸ್ ಅಲ್ಲಿ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಎಷ್ಟು ಜನ ಸಂಪರ್ಕ ಇದ್ದರು ಕಾಂಗ್ರೆಸ್ಸಲ್ಲಿ ಒಂದು ನಾಲ್ಕು ಜನ ಆಕಾಂಕ್ಷಿಗಳಿದ್ದಾರೆ ಅಷ್ಟು ಜನ ಕೇಳಿದ್ದಾರೆ ಫೈನಲಿ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಪಕ್ಷದ ಹೈಕಮಾಂಡ್ ಯಾರನ್ನ ಆಯ್ಕೆ ಮಾಡುತ್ತೋ ಯಾಕೆಂದರೆ ನಾನೊಬ್ಬನು ಏಕಾಭಿಪ್ರಾಯ ತಗೊಳಕ್ಕಾಗಲ್ಲ ನಮ್ಮೆಲ್ಲ ಮುಖಂಡರಿದ್ದಾರೆ ನಮ್ಮ ಬಚ್ಚೇಗೌಡ ಇದ್ದಾರೆ ನಮ್ಮ ಹಿರಿಯರು ನಮ್ಮ ಇದ್ದಾರೆ ರವೇಣ್ಣವರಿದ್ದಾರೆ ಇದ್ದಾರೆ ನಮ್ಮ ಮುನೇಗೌಡ ಸರ್ ನಮ್ಮ ಟೀಮ್ ಸುಧಾ ಅಣ್ಣ ಇವರೆಲ್ಲ ಒಂದು ಟೀಮ್ ಇದೆ ಎಲ್ಲರೂ ನಮ್ಮ ವೆಂಕಟಣ್ಣ ಎಲ್ಲ ಅಭಿಪ್ರಾಯ ತಗೊಂಡು ಮುಂದುವರಿತೀವಿ ಸರಿ ತೆಲುಗು ಚಿತ್ರರಂಗದಲ್ಲಿ ತಮ್ಮ ಬೇಡಿಕೆ ಬಂದಿದೆ ಅಂತ ಒಂದು ರೂಮರ್ ಇದು ನಿಜ ನಾನು ಮೆಗಾಸ್ಟಾರ್ ಚಿರಂಜೀವಿ ಅವರ ದೊಡ್ಡ ಅಭಿಮಾನಿ ಮತ್ತೆ ನಾನು ಅವರ ಸಮುದಾಯದ ಹುಡುಗ ಕರ್ನಾಟಕದಲ್ಲಿ ಅವ್ರ ಸಮುದಾಯದಲ್ಲಿ ಗೆದ್ದಿರೋ ಏಕೈಕ ಶಾಸಕನಾದ ಮೆಗಾಸ್ಟಾರ್ ಚಿರಂಜೀವರಿಗೆ ನನ್ನ ಮೇಲೆ ಒಂದು ವಿಶೇಷ ಪ್ರೀತಿ ಇದೆ ಲಾಸ್ಟ್ ಟೈಮ್ ನಾನು ಗೆದ್ದಾಗಲೂ ಒಂದು ತಾಸು ಮನೆಗೆ ಕರೆಸಿದ್ದೀನಿ ಮತ್ತು ಪವನ್ ಅವರು ಅವ್ರಿಗೆ ಗೆದ್ದಾಗೂ ನಾನು ಫೋನ್ ಮಾಡಿ ವಿಶ್ ಮಾಡಿದ್ದೆ ಮತ್ತು ಆ ಸರ್ಕಲ್ ಏನಿದೆ ಸಿನಿಮಾ ಇಂಡಸ್ಟ್ರಿ ಸರ್ಕಲ್ ನನಗೂ ಕ್ಲೋಸ್ ಆಗಿದೆ ಚರ್ಚೆ ನಡೆದಿರೋದು ನಿಜ ಅಂದರೆ ಈಗ ಮೆಗಾಸ್ಟಾರ್ ಚಿರಂಜೀವ್ರದ್ದು ವಿಶ್ವಂಭರ ಅಂತ ಮೂವಿ ಬರ್ತಿದೆ ಅದಲ್ಲ ಅದಾದ ನಂತರ ಒಂದು ಮೂವಿಗೆ ಚರ್ಚೆ ನಡೀತಿದೆ ಅದ್ರ ಬಗ್ಗೆ ಕ್ಲಿಯರ್ ಕಟ್ ಡೀಟೇಲ್ಸು ಅವರೇ ಅನೌನ್ಸ್ ಮಾಡಲಿ ಅಂತ ನನಗೆ ಗೊತ್ತಿಲ್ಲ ಸರ್ ಒಂದು ಅವ್ರೆಪ್ ಅವಕಾಶ ರಾಜಕಾರಣದಲ್ಲಿ ತುಂಬಾ ಜನ ಡ್ಯಾನ್ಸ್ ಆಡಿಸಿದ್ವಿ ಅವ್ರ ಜೊತೆ ನನಗೊಂದ್ಸಲ ಡ್ಯಾನ್ಸ್ ಆಡಬೇಕು ನನ್ನನ್ನು ಡ್ಯಾನ್ಸ್ ಆಡೋದು ಕಷ್ಟ ಸೊ ನಾನು ಎಲ್ಲರ ಜೊತೆ ಡ್ಯಾನ್ಸ್ ಆಡಬೇಕು ಅಂತ ನನಗೆ ಆಸೆ ಸೂಪರ್